ಎಲ್ಲ ವಿದ್ಯಾರ್ಥಿಗಳಿಗೆ ಈ ಕಾಂಟೆಂಟ್ ಆಧಾರಿತ ಪಾಠ ಬೋಧನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿದ್ಯಾರ್ಥಿಗಳೇ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ DSERT Bengaluru ಇವರ ನಿರ್ದೇಶನ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಡಯಟ್ ಯಾದಗಿರಿ ಇವರ ಪ್ರಸ್ತುತಿ ಹಾಗೂ ಸಹಯೋಗದಲ್ಲಿ 7ನೇ ತರಗತಿ ಗಣಿತ ವಿಷಯ ಅಧ್ಯಾಯ ಪರಿಮಾಣಗಳ ಹೋಲಿಕೆ ಈ ಒಂದು ಪಾಠದ ಅಧ್ಯಾಯವನ್ನು ಮಂಡಿಸುವವರು ಶ್ರೀ ಹುಲಗಪ್ಪ GPT ಸಹಶಿಕ್ಷಕರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ತಿಮ್ಮಾಪುರ, ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ. ಮಕ್ಕಳೇ, ಮೊದಲನೇದಾಗಿ ನಾವು ಗಣಿತದ ಒಂದು ಹೇಳಿಕೆಯನ್ನು ನೋಡೋಣ. ಗಣಿತವಿಲ್ಲದೆ ನೀವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಸುತ್ತಮುತ್ತ ಇರುವುದೆಲ್ಲವೂ ಗಣಿತ. ನಿಮ್ಮ ಸುತ್ತಲಿರುವುದೆಲ್ಲವೂ ಸಂಖ್ಯೆಗಳು. ಈ ಒಂದು ಹೇಳಿಕೆಯನ್ನು ಹೇಳಿದವರು ಶಕುಂತಲಾ ದೇವಿಯವರು. ಈ ಒಂದು ಪಾಠ ಪ್ರಾರಂಭ ಮುಂಚೆ ಈ ಹೇಳಿಕೆಯನ್ನು ನೋಡಿದ ನಂತರ ಇವತ್ತು ನಾವು ಈ ಒಂದು ಪಾಠದ ಹೇಳಿಕೆಯಲ್ಲಿ ಬರ್ತಕ್ಕಂಥ ಅಂಶ ಪರಿಮಾಣಗಳು ಮತ್ತು ಹೋಲಿಕೆ. ಈ ಎರಡು ಅಂಶಗಳಲ್ಲಿ ಈ ಪರಿಮಾಣ ಮತ್ತು ಹೋಲಿಕೆ ಎಂದರೇನು, ಪರಿಮಾಣ ಎಂದರೇನು ಮತ್ತು ಹೋಲಿಕೆ ಎಂದರೇನು? ನಾವು ದಿನನಿತ್ಯದಲ್ಲಿ ಸಾಮಾನ್ಯವಾಗಿ ಪರಿಮಾಣಗಳು ಮತ್ತು ಹೋಲಿಕೆಯನ್ನು ಬಳಸ್ತಿರ್ತೀವಿ. ಪರಿಮಾಣಗಳೆಂದರೆ ನಮ್ಮ ಸುತ್ತಮುತ್ತಲಿರುವ ಅಂಶಗಳು, ಯಾವುದೇ ರೀತಿಯ ವಸ್ತುಗಳಾಗಿರ್ಬೋದು, ಪ್ರಾಣಿಗಳ ಸಂಖ್ಯೆ ಆಗಿರ್ಬೋದು, ಜನ ಆಗಿರ್ಬೋದು, ಯಾವುದೇ ರೀತಿಯ ವಸ್ತುಗಳ ಸಂಖ್ಯೆಯನ್ನು ನಾವಿಲ್ಲಿ ಪರಿಮಾಣಗಳು ಎಂದು ತೆಗೆದುಕೊಳ್ಳುತ್ತೇವೆ. ಅದೇ ರೀತಿ ಎರಡನೇದಾಗಿ ಹೋಲಿಕೆ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳ ಮಧ್ಯೆ ಇರುವ ಸಂಬಂಧವನ್ನು ಹೋಲಿಕೆ ಎಂದು ಕರೆಯುತ್ತೇವೆ. ಅಂದರೆ ಎರಡು ವಸ್ತುಗಳು ಅಥವಾ ಎರಡಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಮಧ್ಯೆ ಇರತಕ್ಕಂಥ ಸಂಬಂಧವನ್ನು ಹೋಲಿಕೆ ಎಂದು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಹೋಲಿಕೆ ಮಾಡಬೇಕಾದ್ರೆ ಯಾವ ರೀತಿ ಮಾಡೋದನ್ನು ನೋಡೋಣ. ಇವಾಗ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಮೊದಲನೇ ಹೇಳಿಕೆ, ಗೋಪಿಯ ಹತ್ತಿರ 10 ಗೋಲಿಗಳಿವೆ ಮತ್ತು ರಾಮುವಿನ ಹತ್ತಿರ 15 ಗೋಲಿಗಳಿವೆ. ಹೇಳಿಕೆ ಎರಡನ್ನು ಗಮನಿಸೋಣ. ರಶ್ಮಿಯ ತೂಕ 28 kg ಮತ್ತು ಪ್ರಿಯಾಂಕಾಳ ತೂಕ 24 kg ಇದೆ. ಅಂದರೆ ರಶ್ಮಿಯ ತೂಕ 28 kg ಮತ್ತು ಪ್ರಿಯಾಂಕಾಳ ತೂಕ 24 kg ಇದೆ. ಮಕ್ಕಳೇ, ಈ ಎರಡು ಹೇಳಿಕೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ನೋಟ್ ಮಾಡಿಕೊಳ್ಳಿ.
ಇವುಗಳನ್ನು ಹೋಲಿಕೆ ಮಾಡಬೇಕಾದ್ರೆ ನಾವು ಯಾವ ರೀತಿ ಸಾಮಾನ್ಯವಾಗಿ ಹೋಲಿಕೆಯನ್ನು ಮಾಡ್ತೀವಿ? ಈ ಮೇಲಿನ ಹೇಳಿಕೆಗಳನ್ನು ನೋಡಿದಾಗ ನಾವು ಸಾಮಾನ್ಯವಾಗಿ ಹೋಲಿಕೆಯನ್ನು ಮಾಡೋದಾದರೆ ದಿನನಿತ್ಯದಲ್ಲಿ ಸಾಮಾನ್ಯವಾಗಿ ಹೋಲಿಕೆಯನ್ನು ಮಾಡ್ತೀವಿ. ಈ ಒಂದು ಮೊದಲೇ ಹೇಳಿಕೆಯನ್ನು ನೋಡೋದಾದರೆ, ಗೋಪಿಯ ಹತ್ತಿರ ಕಡಿಮೆ ಗೋಲಿಗಳಿದ್ದು ರಾಮುವಿನ ಹತ್ತಿರ ಹೆಚ್ಚು ಗೋಲಿಗಳಿವೆ ಎಂದು ಹೇಳ್ತೀವಿ. ಯಾಕಂತಂದರೆ ಗೋಪಿಯ ಹತ್ತಿರ ಕಡಿಮೆ ಸಂಖ್ಯೆಯ ಗೋಲಿಗಳಿವೆ, ರಾಮುವಿನ ಹತ್ತಿರ ಗೋಪಿಗಿಂತ ಹೆಚ್ಚಿನ ಸಂಖ್ಯೆಯ ಗೋಲಿಗಳಿವೆ. ಅಂದರೆ ಗೋಪಿಯ ಹತ್ತಿರ ರಾಮುಗಿಂತ ಎಷ್ಟು ಗೋಲಿಗಳು ಕಡಿಮೆ ಇವೆ ಅಂತ ನೋಡೋದಾದರೆ, ಗೋಪಿಯ ಹತ್ತಿರ ರಾಮುಗಿಂತ 5 ಗೋಲಿಗಳು ಕಡಿಮೆ ಇವೆ. ಅಥವಾ ರಾಮುವಿನ ಹತ್ತಿರ ತೆಗೆದುಕೊಂಡ್ರೆ ರಾಮುವಿನ ಹತ್ತಿರ ಗೋಪಿಗಿಂತ 5 ಗೋಲಿಗಳು ಹೆಚ್ಚಿವೆ ಎಂದು ಹೇಳಬಹುದು. ಈ ಒಂದು ಹೇಳಿಕೆಯಲ್ಲಿ ಸಾಮಾನ್ಯವಾಗಿ ನಾವಿಲ್ಲಿ ಹೆಚ್ಚು ಕಡಿಮೆ ಎನ್ನುವ ಶಬ್ದವನ್ನು ಹೆಚ್ಚಾಗಿ ಬಳಸ್ತಾ ಇದ್ದೀವಿ ಇಲ್ಲಿ. ಅದೇ ರೀತಿ ಹೇಳಿಕೆ 2 ಗಮನಿಸೋಣ. ಹೇಳಿಕೆ 2, ಈ ಒಂದು ಹೇಳಿಕೆಯಿಂದ ರಶ್ಮಿಯ ತೂಕ ಮತ್ತು ಪ್ರಿಯಾಂಕಳ ತೂಕವನ್ನು ನೋಡ್ತಾ ಇದ್ದೀವಿ ಇಲ್ಲಿ. ರಶ್ಮಿಯ ತೂಕ ಹೆಚ್ಚು ಇದ್ದು ಪ್ರಿಯಾಂಕಳ ತೂಕ ಕಡಿಮೆ ಇದೆ ಎಂದು ಹೇಳಬಹುದು. ಏಕೆಂದರೆ ರಶ್ಮಿಯ ತೂಕ 28 kg ಎಂದು ಕೊಟ್ಟಿಡಲಾಗಿದೆ. ಅದೇ ರೀತಿ ಪ್ರಿಯಾಂಕಳ ತೂಕ 24 kg ಎಂದು ನೀಡಲಾಗಿದೆ. ಅಂತೆಯೇ ರಶ್ಮಿಯ ತೂಕ ಹೆಚ್ಚು ಇದ್ದು ಪ್ರಿಯಾಂಕಳ ತೂಕ ಕಡಿಮೆ ಇದೆ ಎಂದು ಹೇಳಬಹುದು. ಅಂದರೆ ರಶ್ಮಿಯು ಪ್ರಿಯಾಂಕಳಿಗಿಂತ 4 kg ಹೆಚ್ಚು ಅಥವಾ ಪ್ರಿಯಾಂಕಳ ತೂಕ ರಶ್ಮಿಗಿಂತ 4 kg ಕಡಿಮೆ ಎಂದು ಹೇಳಬಹುದು. ಈ ಮೇಲಿನ ಎರಡು ಹೇಳಿಕೆಗಳನ್ನು ಗಮನಿಸಿದಾಗ ನಾವು ಹೋಲಿಕೆ ಮಾಡಿದ್ದಾದಲ್ಲಿ ಸಾಮಾನ್ಯವಾಗಿ ಬಳಸಿರ್ತಕ್ಕಂಥ ಅಂಶ ಹೆಚ್ಚು ಕಡಿಮೆ ಇರ್ಬೋದು. ಅದೇ ರೀತಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅನ್ನುವ ಅಂಶವನ್ನು ಗಮನಿಸಿಕೊಂಡು ಹೋಲಿಕೆಯನ್ನು ಮಾಡ್ತೀವಿ. ಇದು ನಾವು ದಿನನಿತ್ಯದಲ್ಲಿ ಮಾಡ್ತಕ್ಕಂಥ ಸಾಮಾನ್ಯ ಹೋಲಿಕೆಯಾಗಿದೆ. ಅಂತೆಯೇ ಇವುಗಳನ್ನು ಇನ್ನೂ ಸರಿಯಾಗಿ ಹೋಲಿಕೆ ಮಾಡಲು ಮತ್ತೊಂದು ವಿಧಾನವನ್ನು ಅನುಸರಿಸಬೇಕು. ಇವುಗಳನ್ನು ಇನ್ನೂ ಸರಿಯಾಗಿ ಹೋಲಿಕೆ ಮಾಡುವ ವಿಧಾನವೆಂದರೆ ಅದುವೇ ಅನುಪಾತ ವಿಧಾನ. ಈ ಅನುಪಾತ ವಿಧಾನದಲ್ಲಿ ಕೆಲವೊಂದು ಅಂಶಗಳನ್ನು ಗಮನಿಸೋಣ. ಅಂತೆಯೇ ಈ ನಿರ್ದಿಷ್ಟ ಅಂಶಗಳನ್ನು ಕೂಡ ಪಟ್ಟಿ ಮಾಡೋಣ. ಸಾಮಾನ್ಯವಾಗಿ ಮೊದಲೇ ಅಂಶ ನೋಡೋದಾದರೆ ಅನುಪಾತ ಅಂತ ಬಂದರೆ ಅನುಪಾತದಲ್ಲಿ ಎರಡು ಪದಗಳನ್ನು ಕಾಣಲಿಕ್ಕೆ ಸಾಧ್ಯ ಅದ. ಅವು ಅನುಪಾತದಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎಂಬ ಎರಡು ಪದಗಳಿರುತ್ತವೆ. ಅಂದರೆ ಪೂರ್ವ ಪದದಲ್ಲಿ ನಾವು ಎರಡು ಪದಗಳನ್ನು ಕಾಣ್ತೀವಿ ಅಂದ್ವಲ್ಲ, ಅವು ಪದಗಳು ಪೂರ್ವ ಪದ ಮತ್ತು ಉತ್ತರ ಪದ ಎಂಬ ಎರಡು ಪದಗಳನ್ನು ಹೊಂದಿರುತ್ತದೆ. ಈ ಅನುಪಾತವನ್ನು ಸೂಚಿಸಲು ಬಳಸುವ ಚಿಹ್ನೆ, ಅನುಪಾತವನ್ನು ಸೂಚಿಸಲು ಬಳಸುವ ಚಿಹ್ನೆ ಈ ಮೇಲಿನಂತೆ ಇದೆ. ಇದು ಮೇಲೆ ಕೆಳಗೆ ಎರಡು ಚುಕ್ಕೆಗಳಿಂದ ನಾವಿಲ್ಲಿ ಅನುಪಾತವನ್ನು ಸೂಚಿಸಲು ಈ ಚಿಹ್ನೆಯನ್ನು ಬಳಸ್ತೀವಿ. ಅಂತೆಯೇ ಪೂರ್ವ ಪದ ಮತ್ತು ಉತ್ತರ ಪದಗಳ ನಡುವೆ ಈ ಚಿಹ್ನೆಯನ್ನು ಬರೆದಾಗ ಅದನ್ನು ಅನುಪಾತ ಎಂದು ಓದುತ್ತೇವೆ. ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದಗಳ ನಡುವೆ ಅನುಪಾತ ಚಿಹ್ನೆ ಬರೆದಾಗ ಅನುಪಾತ ಎಂದು ಓದುತ್ತೇವೆ. ಉದಾಹರಣೆಯಾಗಿ ಗಮನಿಸೋಣ.
ಒಂದು ತರಗತಿಯಲ್ಲಿರುವ ಬಾಲಕರ ಸಂಖ್ಯೆ 15 ಮತ್ತು ಬಾಲಕಿಯರ ಸಂಖ್ಯೆ 20. ಹೇಳಿಕೆಯನ್ನು ಸರಿಯಾಗಿ ಗಮನಿಸಿ. ಒಂದು ತರಗತಿಯಲ್ಲಿರುವ ಬಾಲಕರ ಸಂಖ್ಯೆ 15 ಮತ್ತು ಬಾಲಕಿಯರ ಸಂಖ್ಯೆ 20. ಇಲ್ಲಿ ಮೊದಲನೇದಾಗಿ ಬಾಲಕರ ಸಂಖ್ಯೆಯನ್ನು ಪೂರ್ವಪದ ಮತ್ತು ಬಾಲಕಿಯರ ಸಂಖ್ಯೆಯನ್ನು ಉತ್ತರ ಪದ ಎಂದು ತೆಗೆದುಕೊಂಡಾಗ ಬಾಲಕರು ಪೂರ್ವಪದವಾಗಿದ್ದು ಬಾಲಕಿಯರು ಉತ್ತರ ಪದವಾಗಿದ್ದು ಇವರಿಬ್ಬರ ನಡುವೆ ಈ ಚಿಹ್ನೆಯನ್ನು ಅನುಪಾತ ಚಿಹ್ನೆಯನ್ನು ಬರೆದಾಗ ಅದನ್ನು ಅನುಪಾತ ಎಂದು ಓದುತ್ತೇವೆ. ಅಂದರೆ ಇಲ್ಲಿ ಬಾಲಕರ ಸಂಖ್ಯೆ 15, ಬಾಲಕಿಯರ ಸಂಖ್ಯೆ 20. ಇವರಿಬ್ಬರ ಅನುಪಾತವನ್ನು ನೋಡಿದಾಗ ಬಾಲಕರು ಮತ್ತು ಬಾಲಕಿಯರ ಅನುಪಾತ 15:20 ಆಗಿದೆ. ಸರಿನಾ? ಈ ಅನುಪಾತಕ್ಕೆ ಸಂಬಂಧಪಟ್ಟ ಮತ್ತೊಂದು ಅಂಶವನ್ನು ಗಮನಿಸುವುದಾದರೆ ಪೂರ್ವ ಪದ ಮತ್ತು ಉತ್ತರ ಪದವನ್ನು ಅದಲು ಬದಲು ಮಾಡಿದಾಗ ಅದು ಮೊದಲಿನ ಅನುಪಾತಕ್ಕೆ ಯಾವಾಗಲೂ ಸಮಾನವಾಗಿರುವುದಿಲ್ಲ. ಈ ಒಂದು ಅಂಶವನ್ನು ಸರಿಯಾಗಿ ಗಮನಿಸಿ. ಪೂರ್ವ ಪದ ಮತ್ತು ಉತ್ತರ ಪದವನ್ನು ಅದಲು ಬದಲು ಮಾಡಿದಾಗ ಅದು ಮೊದಲಿನ ಅನುಪಾತಕ್ಕೆ ಯಾವಾಗಲೂ ಸಮಾನವಾಗಿರುವುದಿಲ್ಲ. ಈ ಹೇಳಿಕೆಯನ್ನು ಸಮರ್ಥಿಸಲು ಒಂದು ಉದಾಹರಣೆಯನ್ನು ನೋಡೋಣ. ಈ ಮೇಲೆ ಕೊಟ್ಟಿರ್ತಕ್ಕಂಥ ಉದಾಹರಣೆಯನ್ನು ಗಮನಿಸಿದಾಗ ಬಾಲಕರು 15, ಬಾಲಕಿಯರು 20. ಅಂದರೆ ಬಾಲಕರ ಸಂಖ್ಯೆ 15 ಆಗಿದ್ದು ಬಾಲಕಿಯರ ಸಂಖ್ಯೆ 20 ಆಗಿದೆ. ಇಲ್ಲಿ ಇದನ್ನು ಅನುಪಾತ ರೂಪದಲ್ಲಿ ಬರೆದಾಗ ಮೊದಲನೇ ಅನುಪಾತ ಬಾಲಕರು ಮತ್ತು ಬಾಲಕಿಯರ ಸಂಖ್ಯೆಗಿರುವ ಅನುಪಾತವನ್ನು ಗಮನಿಸಿದಾಗ 15:20 ಎಂದಾಗುತ್ತದೆ. ಏಕೆಂದರೆ ನಾವಿಲ್ಲಿ ಬಾಲಕರನ್ನು ಮೊದಲೇ ತೆಗೆದುಕೊಂಡಿದ್ದೇವೆ, ಅದೇ ರೀತಿ ನಂತರದಲ್ಲಿ ಬಾಲಕಿಯರನ್ನು ಉತ್ತರ ಪದದಲ್ಲಿ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಮೊದಲನೇ ಅನುಪಾತ 15:20 ಆಗಿದೆ. ಎರಡನೇ ರೀತಿಯಲ್ಲಿ ನೋಡೋದಾದರೆ, ಎರಡನೇ ರೀತಿಯಲ್ಲಿ ಅನುಪಾತ ಬಾಲಕಿಯರ ಸಂಖ್ಯೆ ಮತ್ತು ಬಾಲಕರಿಗಿರುವ ಅನುಪಾತ. ಬಾಲಕಿಯರು ಮತ್ತು ಬಾಲಕರಿಗಿರುವ ಅನುಪಾತವನ್ನು ನೋಡಿದಾಗ ಬಾಲಕಿಯರ ಸಂಖ್ಯೆ 20, ಅದು ಪೂರ್ವ ಪದವಾಗಿರುತ್ತದೆ. ಅದೇ ರೀತಿ ಬಾಲಕರ ಸಂಖ್ಯೆ 15 ಅಂದಾಗ ಅದು ಉತ್ತರ ಪದವಾಗುತ್ತದೆ. ಇಲ್ಲಿ ಎರಡನೇ ಅಂಶದಲ್ಲಿ ಅನುಪಾತ 20:15 ಆಗಿದೆ. ಈ ಎರಡು ಅನುಪಾತಗಳನ್ನು ನೋಡಿದಾಗ ಇಲ್ಲಿ 15:20 ಸಮನಾಗಿಲ್ಲ, 20:15 ಎಂದು ಕರಿತೇವೆ. ಅಂದರೆ ಈ ಮೇಲಿನ ಹೇಳಿಕೆಯಂತೆ ಪೂರ್ವ ಪದ ಮತ್ತು ಉತ್ತರ ಪದವನ್ನು ಅದಲು ಬದಲು ಮಾಡಿ ತೆಗೆದುಕೊಂಡಿದ್ದೀವಿ. ಏಕೆಂದರೆ ಮೊದಲನೇ ಅನುಪಾತದಲ್ಲಿ ಬಾಲಕರನ್ನ ಪೂರ್ವ ಪದವಾಗಿ, ಬಾಲಕಿಯರನ್ನ ಉತ್ತರ ಪದವಾಗಿ ತೆಗೆದುಕೊಂಡಿದ್ದೇವೆ. ಅಂತೆ ಎರಡನೇ ಅನುಪಾತದಲ್ಲಿ ಬಾಲಕಿಯರನ್ನ ಪೂರ್ವ ಪದವಾಗಿ, ಬಾಲಕರನ್ನ ಉತ್ತರ ಪದವಾಗಿ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದಗಳನ್ನು ಅದಲು ಬದಲು ಮಾಡಿದಾಗ ಅವುಗಳು ಮೊದಲ ಅನುಪಾತಕ್ಕೆ ಸಮಾನವಾಗಿರುವುದಿಲ್ಲ ಎಂದು ಈ ಉದಾಹರಣೆ ಮೂಲಕ ನಾವಿದನ್ನು ಸಮರ್ಥಿಸಿದ್ದೇವೆ.
ಮತ್ತೊಂದು ಅಂಶ, ಅನುಪಾತವನ್ನು ಭಿನ್ನರಾಶಿಯಾಗಿ ಸಹ ವ್ಯಕ್ತಪಡಿಸಬಹುದು. ಅನುಪಾತವನ್ನು ಭಿನ್ನರಾಶಿಯಾಗಿ ಸಹ ವ್ಯಕ್ತಪಡಿಸಬಹುದು. ಅಂದರೆ ಇಲ್ಲಿ ನಾವು ಪೂರ್ವ ಪದವನ್ನು ಅಂಶವಾಗಿ ಮತ್ತು ಉತ್ತರ ಪದವನ್ನು ಛೇದವಾಗಿ ಬರೆದಾಗ ಅದು ಭಿನ್ನರಾಶಿಯ ರೂಪದಲ್ಲಿ ಬರೆಯಲಾಗ್ತದೆ. ಅಂದರೆ ಅನುಪಾತದಲ್ಲಿನ ಪೂರ್ವ ಪದವನ್ನು ಅಂಶವಾಗಿ, ಅನುಪಾತದಲ್ಲಿನ ಉತ್ತರ ಪದವನ್ನು ಛೇದವಾಗಿ ಬರೆದಾಗ ಅದು ಭಿನ್ನರಾಶಿ ಆಗ್ತದೆ. ಈ ಮೇಲಿನಂತೆ ಒಂದು ಅನುಪಾತವನ್ನು ತೆಗೆದುಕೊಂಡಾಗ 15:20. ಇಲ್ಲಿ ಪೂರ್ವ ಪದ 15 ಆಗಿದ್ದು ಉತ್ತರ ಪದ 20 ಆಗಿದೆ. ನಮಗೆ ಸಾಮಾನ್ಯವಾಗಿ ತಿಳಿದಿರುವಂತೆ ಭಿನ್ನರಾಶಿಯನ್ನು ಅಂಶ ಭಾಗಿಸು ಛೇದ ಎಂದು ಗುರುತಿಸುತ್ತೇವೆ. ಇಲ್ಲಿ ಅಂಶ ಎಂದರೆ ಪೂರ್ವ ಪದವನ್ನು ತೆಗೆದುಕೊಂಡಾಗ ಇಲ್ಲಿ ಪೂರ್ವ ಪದ 15 ಆಗಿದ್ದು ಛೇದವನ್ನು ಉತ್ತರ ಪದದಿಂದ ಪಡೆದಾಗ ಛೇದ 20 ಆಗುತ್ತದೆ. ಆದ್ದರಿಂದ 15:20ರ ಭಿನ್ನರಾಶಿ ರೂಪ 15/20 ಎಂದಾಗುತ್ತದೆ. ಅಂತೆಯೇ ಮತ್ತೊಂದು ಹೇಳಿಕೆಯನ್ನು ನೋಡೋಣ. ಪರಿಮಾಣಗಳನ್ನು ಹೋಲಿಕೆ ಮಾಡಿದಾಗ ಅವುಗಳ ಏಕಮಾನಗಳನ್ನು ಬರೆಯಬಾರದು. ಅಂದರೆ ಯಾವುದೇ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳನ್ನು ಹೋಲಿಕೆ ಮಾಡಿದಾಗ ಅವುಗಳು ಹೊಂದಿರುವ ಏಕಮಾನಗಳನ್ನು ಬರೆಯದೆ ಕೇವಲ ಸಂಖ್ಯಾ ರೂಪದಲ್ಲಿ ಅವುಗಳನ್ನು ಹೋಲಿಕೆ ಮಾಡಿ ಅವುಗಳ ಅನುಪಾತ ಅಥವಾ ಹೋಲಿಕೆಯನ್ನು ವ್ಯಕ್ತಪಡಿಸಬೇಕು. ಮತ್ತೊಂದು ಅಂಶ, ಪರಿಮಾಣಗಳ ಏಕಮಾನಗಳು ಒಂದೇ ಇರದ ಪಕ್ಷದಲ್ಲಿ ಯಾವ ರೀತಿ ಅವುಗಳನ್ನು ಹೋಲಿಕೆ ಮಾಡಬೇಕನ್ನುವುದು. ಪರಿಮಾಣಗಳ ಏಕಮಾನಗಳು ಒಂದೇ ಇರುವಂತೆ ಪರಿವರ್ತಿಸಿ ಹೋಲಿಕೆ ಮಾಡಬೇಕು. ಅಂದರೆ ಪರಿಮಾಣಗಳ ಏಕಮಾನಗಳು ಬೇರೆ ಬೇರೆಯಾಗಿದ್ದ ಪಕ್ಷದಲ್ಲಿ ಅವುಗಳನ್ನು ಒಂದೇ ಏಕಮಾನ ಆಗುವಂತೆ ಪರಿವರ್ತಿಸಿ ಅವುಗಳನ್ನು ಹೋಲಿಕೆ ಮಾಡಬೇಕು. ಇದಕ್ಕೊಂದು ಉದಾಹರಣೆ, 9 ಮೀಟರ್ಗೂ ಮತ್ತು 27 ಸೆಂಟಿಮೀಟರ್ಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಉದಾಹರಣೆಯನ್ನು ಗಮನಿಸುವುದಾದರೆ 9 ಮೀಟರ್ಗೂ ಮತ್ತು 27 ಸೆಂಟಿಮೀಟರ್ಗೂ ಇರುವ ಅನುಪಾತ. ಇಲ್ಲಿ 9 ಮೀಟರ್ನ ಪೂರ್ವ ಪದವಾಗಿ 27 ಸೆಂಟಿಮೀಟರ್ನು ಉತ್ತರ ಪದವಾಗಿ ತೆಗೆದುಕೊಂಡಿದ್ದೇವೆ. ಇಲ್ಲಿ ನೋಡಿದಾಗ ಇಲ್ಲಿ ಪೂರ್ವ ಪದ ಮೀಟರ್ನಲ್ಲಿದ್ದು ಉತ್ತರ ಪದ ಸೆಂಟಿಮೀಟರ್ಗಳಲ್ಲಿ ಬರೆದಿದೆ. ಆದ್ದರಿಂದ ಇಲ್ಲಿ ಏಕಮಾನಗಳು ಒಂದೇ ಆಗಿರುವುದಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಅವುಗಳು ಒಂದೇ ಆಗುವಂತೆ ಪರಿವರ್ತಿಸೋಣ. ನಮಗೆ ತಿಳಿದಿರುವಂತೆ 1 ಮೀಟರ್ ಎಂದರೆ 100 ಸೆಂಟಿಮೀಟರ್ಗೆ ಸಮ ಎಂದು. ಇಲ್ಲಿರ್ತಕ್ಕಂಥ ಅಂಶಗಳನ್ನು ಗಮನಿಸಿದಾಗ ಪೂರ್ವ ಪದ 9 ಮೀಟರ್, ಉತ್ತರ ಪದ 27 ಸೆಂಟಿಮೀಟರ್. ಸಾಮಾನ್ಯವಾಗಿ ಪೂರ್ವ ಪದ 9 ಮೀಟರ್ನು ಸೆಂಟಿಮೀಟರ್ನಲ್ಲಿ ಬರೆದಾಗ ಅದು 900 ಸೆಂಟಿಮೀಟರ್ ಆಗುತ್ತದೆ ಹಾಗೂ ಉತ್ತರ ಪದ 27 ಸೆಂಟಿಮೀಟರ್. ಇವೆರಡನ್ನು ನೋಡಿದಾಗ ಇದರ ಕನಿಷ್ಠ ರೂಪ 100:3 ಎಂದಾಗುತ್ತದೆ. ಇನ್ನಷ್ಟು ಉದಾಹರಣೆಗಳನ್ನು ಗಮನಿಸೋಣ.
ಗೋಪಿಯ ಹತ್ತಿರ 10 ಗೋಲಿಗಳಿವೆ ಮತ್ತು ರಾಮುವಿನ ಹತ್ತಿರ 15 ಗೋಲಿಗಳಿವೆ. ಗೋಪಿಯ ಹತ್ತಿರ 10 ಗೋಲಿಗಳು ಮತ್ತು ರಾಮುವಿನ ಹತ್ತಿರ 15 ಗೋಲಿಗಳು. ಪ್ರಶ್ನೆ ಹೀಗಿದೆ, ಇವರಿಬ್ಬರ ಹತ್ತಿರ ಇರುವ ಗೋಲಿಗಳ ಅನುಪಾತವನ್ನು ಕಂಡುಹಿಡಿಯಿರಿ ಎಂದು. ಇದಕ್ಕೆ ಉತ್ತರಿಸೋಣ. ಗೋಪಿಯ ಹತ್ತಿರ ಇರುವ ಗೋಲಿಗಳು 10, ಅದನ್ನು ಪೂರ್ವಪದ ಎಂದು ಬರೆದಿದ್ದೇವೆ. ರಾಮುವಿನ ಹತ್ತಿರ ಇರುವ ಗೋಲಿಗಳು 15, ಅದನ್ನು ಉತ್ತರ ಪದ ಎಂದು ಬರೆದಿದ್ದೇವೆ. ಇಲ್ಲಿ ಗೋಪಿಯ ಹತ್ತಿರ ಮತ್ತು ರಾಮನ ಹತ್ತಿರ ಗೋಲಿಗಳ ಅನುಪಾತವನ್ನು ಕಂಡುಹಿಡಿಯುವಾಗ ಗೋಪಿ ಅನುಪಾತ ರಾಮು ಎಂದು ತೆಗೆದುಕೊಂಡಾಗ ಗೋಪಿಯ ಹತ್ತಿರ ಇರುವ ಗೋಲಿಗಳು ಪೂರ್ವ ಪದವಾಗಿದ್ದು ರಾಮುವಿನ ಹತ್ತಿರ ಇರುವ ಗೋಲಿಗಳು ಉತ್ತರ ಪದವಾಗಿವೆ. ಮೊದಲನೇದಾಗಿ ಗೋಪಿಯ ಹತ್ತಿರ ಪೂರ್ವ ಪದದಿಂದಾಗಿ ಅದರ 10, ರಾಮುವಿನಲ್ಲಿರುವ ಗೋಲಿಗಳ ಸಂಖ್ಯೆ ಉತ್ತರ ಪದ 15 ಆಗಿದೆ. ಇದನ್ನು ಓದುವ ವಿಧಾನ 10:15 ಎಂದು ಆಗಲೇ ತಿಳಿದಿದ್ದೇವೆ. ತಿಳಿದಿರುವಂತೆ ಇದನ್ನು ಕೂಡ ನಾವಿಲ್ಲಿ ಭಿನ್ನರಾಶಿಯಲ್ಲಿ ಬರೆದಾಗ ಉತ್ತರ ಪೂರ್ವ ಪದವು ಇಲ್ಲಿ ಅಂಶವಾಗಿ, ಉತ್ತರ ಪದವು ಛೇದವಾಗಿ ವ್ಯಕ್ತಪಡಿಸಬೇಕು. ಅಂದರೆ ಇದನ್ನು ಭಿನ್ನರಾಶಿಯಲ್ಲಿ ಬರೆದಾಗ 10 ಭಾಗಿಸು 15 ಎಂದಾಗುತ್ತದೆ. ಈ ಭಿನ್ನರಾಶಿಯನ್ನು ನಾವು ಕನಿಷ್ಠ ರೂಪದಲ್ಲಿ ಸಹ ವ್ಯಕ್ತಪಡಿಸಬಹುದು. ಇದರ ಕನಿಷ್ಠ ರೂಪ 2/3 ಎಂದಾಗುತ್ತೆ. ಏಕೆಂದರೆ ನಾವಿಲ್ಲಿ 10 ಮತ್ತು 15ರ ಸಾಮಾನ್ಯ ಅಪವರ್ತನ ಅಂದರೆ ಮಸ ಅ, ಇದರ ಮಸ ಅ 5 ಆಗಿದ್ದು ಇದರ ಕನಿಷ್ಠ ರೂಪ 2/3 ಎಂದಾಗುತ್ತದೆ. ಉದಾಹರಣೆ 2 ಗಮನಿಸೋಣ. ಒಂದು ಮೂರ್ತಿಯಲ್ಲಿ ಬೆಳ್ಳಿಯ ತೂಕ 2 kg ಮತ್ತು ಬಂಗಾರ ತೂಕ 25 ಗ್ರಾಂ. ಹಾಗಾದರೆ ಆ ಮೂರ್ತಿಯಲ್ಲಿ ಬೆಳ್ಳಿ ಮತ್ತು ಬಂಗಾರದ ನಡುವಿನ ಅನುಪಾತ ಕಂಡುಹಿಡಿಯಿರಿ. ಅಂದರೆ ಒಂದು ಮೂರ್ತಿ ಇದೆ, ಆ ಮೂರ್ತಿಯಲ್ಲಿ ಬೆಳ್ಳಿಯ ತೂಕ 2 kg ಮತ್ತು ಬಂಗಾರ ತೂಕ 25 ಗ್ರಾಂ ಇದೆ. ಹಾಗಿದ್ದಾಗ ಆ ಮೂರ್ತಿಯಲ್ಲಿನ ಬೆಳ್ಳಿಯ ತೂಕ ಮತ್ತು ಬಂಗಾರದ ತೂಕದ ನಡುವಿನ ಅನುಪಾತವನ್ನು ಕಂಡುಹಿಡಿಯೋಣ. ಬೆಳ್ಳಿ 2 kg, ಅದನ್ನು ಪೂರ್ವಪದ ಎಂದು ಬರೆಯಬೇಕು. ಅದೇ ರೀತಿ ಬಂಗಾರ 25 ಗ್ರಾಂ, ಅದನ್ನು ಉತ್ತರ ಪದವಾಗಿ ವ್ಯಕ್ತಪಡಿಸಬೇಕು. ನಮಗೆ ತಿಳಿದಿರುವಂತೆ ಇಲ್ಲಿ ಹೇಳಿಕೆಗಳನ್ನು ನೋಡಿದಾಗ ಏಕಮಾನಗಳು ಒಂದೇ ರೂಪದಲ್ಲಿ ಇರುವುದಿಲ್ಲ. ಆದ್ದರಿಂದ ಏಕಮಾನಗಳನ್ನು ಪರಿವರ್ತಿಸಿದಾಗ 1 kgಯು 1000 ಗ್ರಾಮ್ಗೆ ಸಮ, 1 kgಯು 1000 ಗ್ರಾಮಿಗೆ ಸಮ ಎಂದಾದಾಗ ಬೆಳ್ಳಿಯ ತೂಕ 2 kg, ಅದು 2000 ಗ್ರಾಮ್ ಆಗ್ತದೆ. ಬಂಗಾರ 25 ಗ್ರಾಮ್ ಇದೆ. ಬೆಳ್ಳಿ ಮತ್ತು ಬಂಗಾರ ಇವೆರಡರ ನಡುವಿನ ಅನುಪಾತ 2000:25 ಆಗಿದೆ. ಇದರ ಕನಿಷ್ಠ ರೂಪದಲ್ಲಿ ಬರೆದಾಗ 800:1 ಎಂದಾಗುತ್ತದೆ. ಮಕ್ಕಳೇ, ಯಾವ ರೀತಿ ನಾವಿಲ್ಲಿ ಅನುಪಾತಗಳನ್ನು ಹೋಲಿಕೆ ಮಾಡುವಲ್ಲಿ ಅನುಪಾತವನ್ನು ಬಳಸ್ತೀವಿ ಅನ್ನೋದು ಅರ್ಥ ಆಯ್ತಲ್ವಾ? ಅದೇ ರೀತಿ ಮತ್ತೊಂದು ಉದಾಹರಣೆಯನ್ನು ಗಮನಿಸೋಣ.
ಸಿರಿಯು ಅವಳ ವಾರ್ಷಿಕ ಪರೀಕ್ಷೆಯಲ್ಲಿ ಫಲಿತಾಂಶ 450/600 ಮತ್ತು ರಶ್ಮಿಯು ವಾರ್ಷಿಕ ಪರೀಕ್ಷೆಯಲ್ಲಿ ಫಲಿತಾಂಶ 400/500 ಪಡೆದಿದ್ದರೆ ಯಾರ ಫಲಿತಾಂಶ ಉತ್ತಮ ಎಂದು ನಿರ್ಧರಿಸಬಹುದಾ? ಈ ಮೇಲಿನಂತೆ ಇವುಗಳನ್ನು ಕೇವಲ ಹೋಲಿಕೆ ಮಾಡೋದರ ಮೂಲಕ ನಿರ್ಧರಿಸಲು ಸಾಧ್ಯವಾಗುವುದಿಲ್ಲ. ಇದನ್ನು ಅನುಪಾತ ರೀತಿಯಲ್ಲಿ ಬಗೆಹರಿಸೋಕ್ಕಿಂತ ಇನ್ನೂ ಉತ್ತಮವಾದ ವಿಧಾನವೇ ಶೇಕಡ ಕ್ರಮ. ಪರಿಮಾಣಗಳನ್ನು ಹೋಲಿಕೆ ಮಾಡುವ ಮತ್ತೊಂದು ವಿಧಾನವೇ ಶೇಕಡ ಕ್ರಮ. ಇಲ್ಲಿ ಶೇಕಡ ಕ್ರಮವನ್ನು ಲ್ಯಾಟಿನ್ನಿನ ಪರ್ಸೆಂಟಮ್, ಅಂದರೆ ಇದನ್ನು ಶೇಕಡವನ್ನು ಇಂಗ್ಲೀಷ್ನಲ್ಲಿ ಪರ್ಸೆಂಟ್ ಎಂದು ಕರಿತೀವಿ. ಶೇಕಡ ಲ್ಯಾಟಿನ್ನಿನ ಪರ್ಸೆಂಟಮ್ ಎಂಬ ಪದದಿಂದ ಪಡೆಯಲಾಗಿದೆ. ಇದನ್ನು ಕನ್ನಡದಲ್ಲಿ ಪ್ರತಿಶತ ಅಂತಲೂ ಕೂಡ ಕರೆಯಲಾಗ್ತದೆ. ಶೇಕಡವನ್ನು ಸೂಚಿಸಲು ಬಳಸುವ ಚಿಹ್ನೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಶೇಕಡವನ್ನು ಸೂಚಿಸುವ ಚಿಹ್ನೆ ಈ ಸ್ಕ್ರೀನ್ ಅಂತೆ ಗಮನಿಸಿ. ಶೇಕಡ 75 ಓದುವ ರೀತಿ ಶೇಕಡ 75 ಅಥವಾ 75%. ಅದೇ ರೀತಿ ಶೇಕಡ ಪದದ ಅರ್ಥ ಪ್ರತಿ ನೂರಕ್ಕೆ ಎಷ್ಟು ಎಂಬುದಾಗಿದೆ. ಈ ಶೇಕಡ ಒಂದು ಅಂಶವನ್ನು ಗಮನಿಸಿದಾಗ ಇದರ ಅರ್ಥ ಪ್ರತಿ ನೂರಕ್ಕೆ ಎಷ್ಟು ಎಂತಲೂ ಕೂಡ ಆಗ್ತದೆ. ಶೇಕಡದ ಸಮಾನಾರ್ಥ ನೂರನೆಯ ಎಂದು ಹೇಳಬಹುದು. ಶೇಕಡವನ್ನು ಇನ್ನೊಂದು ಅರ್ಥದಲ್ಲಿ ನೂರನೆಯ ಎಂದು ಕೂಡ ವ್ಯಕ್ತಪಡಿಸಲು ಸಾಧ್ಯ ಇದೆ. ಅಂತೆ ಛೇದ 100 ಇರುವ ಭಿನ್ನರಾಶಿಯ ಅಂಶವೇ ಶೇಕಡ ಆಗಿದೆ. ಅಂದರೆ ಯಾವುದೇ ಭಿನ್ನರಾಶಿಯಲ್ಲಿ ಛೇದ 100 ಇದ್ದು ಅದರ ಅಂಶವನ್ನು ಶೇಕಡ ಎಂದು ಕರೆಯುತ್ತೇವೆ. ಈ ಶೇಕಡ ಕ್ರಮದ ಹೋಲಿಕೆ ಅನುಗುಣವಾಗಿ ಒಂದು ಉದಾಹರಣೆಯನ್ನು ಗಮನಿಸಿದಾಗ, ಸಿರಿಯು ಅವಳ ವಾರ್ಷಿಕ ಪರೀಕ್ಷೆಯಲ್ಲಿ ಫಲಿತಾಂಶ 450/600 ಮತ್ತು ರಶ್ಮಿಯು ವಾರ್ಷಿಕ ಪರೀಕ್ಷೆಯಲ್ಲಿ ಫಲಿತಾಂಶ 400/500 ಪಡೆದಿದ್ದರೆ ಯಾರ ಫಲಿತಾಂಶ ಉತ್ತಮ ಎಂದಾಗಿತ್ತು. ಈ ಶೇಕಡ ಕ್ರಮದಿಂದ ಹೋಲಿಕೆ ಮಾಡಿದಾಗ ಮೊದಲನೇದಾಗಿ ಸಿರಿಯ ಶೇಕಡ 450/600 ಇವಳ ಫಲಿತಾಂಶ. ಇದನ್ನು ಶೇಕಡದಲ್ಲಿ ಪರಿವರ್ತಿಸಿದಾಗ 450/100 ಗುಣಿಸು 100 ಸಮನಾಗಿದೆ 75%. ಅಂದರೆ ಸಿರಿಯ ಶೇಕಡ 75%. ಅದೇ ರೀತಿ ರಶ್ಮಿಯ ಶೇಕಡವನ್ನು ನೋಡೋಣ. ರಶ್ಮಿಯ ಪಡೆದಿರುವ ಫಲಿತಾಂಶ 400/500. ಇದನ್ನು ಶೇಕಡದಲ್ಲಿ ಪರಿವರ್ತಿಸಿದಾಗ 100ರಿಂದ ಗುಣಿಸಬೇಕು. 100ರಿಂದ ಗುಣಿಸಿದಾಗ ಇದರ ಕನಿಷ್ಠ ರೂಪ ಅಥವಾ ಸರಳ ರೂಪ 80% ಆಗುತ್ತದೆ.
ಇಲ್ಲಿ ರಶ್ಮಿಯ ಶೇಕಡ 80% ಆಯಿತು. ಅಂದರೆ ಸಿರಿಯ ಶೇಕಡ 75%, ರಶ್ಮಿಯ ಶೇಕಡ 80%. ಇವರಿಬ್ಬರ ಶೇಕಡವನ್ನು ಒಟ್ಟಾರೆಯಾಗಿ ಹೋಲಿಕೆ ಮಾಡಿ ನೋಡಿದಾಗ ಒಟ್ಟಾರೆ ಫಲಿತಾಂಶದಲ್ಲಿ ಸಿರಿಯ ಫಲಿತಾಂಶಕ್ಕಿಂತ ರಶ್ಮಿಯ ಫಲಿತಾಂಶ ಉತ್ತಮವಾಗಿದೆ ಎಂದು ಹೇಳಬಹುದು. ಏಕೆಂದರೆ ರಶ್ಮಿಯ ಶೇಕಡ 80% ಆಗಿದೆ. ಅಂದರೆ ಪ್ರತಿ 100ಕ್ಕೆ ರಶ್ಮಿಯು 80 ಅಂಕಗಳನ್ನು ಪಡೆದಿದ್ದಾಳೆ ಎಂದು ಅರ್ಥ. ಹೌದಲ್ವಾ ಮಕ್ಕಳೇ? ಇಲ್ಲಿವರೆಗೆ ಪರಿಮಾಣಗಳ ಹೋಲಿಕೆಯಲ್ಲಿ ಮೊದಲನೇ ಭಾಗವಾಗಿ ಕೆಲವೊಂದಿಷ್ಟು ಅಂಶಗಳನ್ನು, ಕೆಲವೊಂದಿಷ್ಟು ಉದಾಹರಣೆಗಳು ಕೂಡ ನೋಡಿದ್ದೇವೆ. ಅದೇ ರೀತಿ ಈಗ ನಾವು ಮನೆಗೆಲಸ ಅಥವಾ ಗೃಹ ಪಾಠಕ್ಕೆ ಸಂಬಂಧಿಸಿದಂತೆ ಕೆಲವೊಂದಷ್ಟು ಪ್ರಶ್ನೆಗಳನ್ನು ನೋಟ್ ಮಾಡಿಕೊಳ್ಳಿ. ನೀವು ಕೂಡ ಇವುಗಳನ್ನು ಮನೆಯಲ್ಲಿ ಪ್ರಯತ್ನಿಸಿ ಉತ್ತರಿಸಲು ಪ್ರಯತ್ನಿಸಿ. ಮೊದಲನೇ ಪ್ರಶ್ನೆ, ಒಂದು ತರಗತಿಯಲ್ಲಿ 12 ವಿದ್ಯಾರ್ಥಿಗಳು ಮೊಟ್ಟೆಯನ್ನು ಇಷ್ಟಪಡುತ್ತಾರೆ ಮತ್ತು 10 ವಿದ್ಯಾರ್ಥಿಗಳು ಬಾಳೆಹಣ್ಣನ್ನು ಇಷ್ಟಪಡುತ್ತಾರೆ. ನಮ್ಮ ತರಗತಿಯಲ್ಲಿ ಸಾಮಾನ್ಯವಾಗಿ ಬರುವ ಪ್ರಶ್ನೆ ಈ ರೀತಿ ಇರ್ತವೆ. ಒಂದು ತರಗತಿಯಲ್ಲಿ 12 ವಿದ್ಯಾರ್ಥಿಗಳು ಮೊಟ್ಟೆಯನ್ನು ಇಷ್ಟಪಡುತ್ತಾರೆ ಮತ್ತು 10 ವಿದ್ಯಾರ್ಥಿಗಳು ಬಾಳೆಹಣ್ಣನ್ನು ಇಷ್ಟಪಡುತ್ತಾರೆ. ಹಾಗಾದರೆ ಮೊಟ್ಟೆ ಹಾಗೂ ಬಾಳೆಹಣ್ಣನ್ನು ಇಷ್ಟಪಡುವ ವಿದ್ಯಾರ್ಥಿಗಳ ಅನುಪಾತ ಕಂಡುಹಿಡಿಯಿರಿ. ಪ್ರಶ್ನೆ 2, 7 ರೂಪಾಯಿ ಮತ್ತು 50 ಪೈಸೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಪ್ರಶ್ನೆ 2 ಮತ್ತೊಮ್ಮೆ, 7 ರೂಪಾಯಿ ಮತ್ತು 50 ಪೈಸೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಪ್ರಶ್ನೆ 3 ನೋಟ್ ಮಾಡ್ಕೊಳ್ಳಿ. 500 ಮೀಟರ್ ಮತ್ತು 3 ಕಿಲೋಮೀಟರ್, 500 ಮೀಟರ್ ಮತ್ತು 3 ಕಿಲೋಮೀಟರ್ಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಪ್ರಶ್ನೆ 3 ಆಯ್ತಲ್ವಾ? ಪ್ರಶ್ನೆ 4, ಒಂದು ಊರಿನಲ್ಲಿ 1000 ಜನ ಪುರುಷರು ಮತ್ತು 1200 ಜನ ಮಹಿಳೆಯರು ಇದ್ದಾರೆ. ಆ ಊರಿನಲ್ಲಿರುವ ಪುರುಷರ ಸಂಖ್ಯೆಗೂ ಮತ್ತು ಮಹಿಳೆಯರ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಮತ್ತೊಂದು ಪ್ರಶ್ನೆ, ರಾಜು ವಾರ್ಷಿಕ ಪರೀಕ್ಷೆಯಲ್ಲಿ 240/300 ಮತ್ತು ರಕ್ಷಾ 280/400ರಂತೆ ಅಂಕಗಳನ್ನು ಪಡೆದುಕೊಂಡರೆ ಯಾರ ಫಲಿತಾಂಶ ಉತ್ತಮ ಎಂದು ನಿರ್ಧರಿಸುವಿರಿ? ಮಕ್ಕಳೇ, ಈ ಮೇಲಿನಂತೆ 5 ಪ್ರಶ್ನೆಗಳನ್ನು ನಿಮ್ಮ ಮನೆಯಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರಿಸಿ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲಿಯವರೆಗೆ ಪಾಠವನ್ನು ಆಲಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು ಶ್ರೀ ಹುಲಗಪ್ಪ, GPT ಸಹ ಶಿಕ್ಷಕರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ತಿಮ್ಮಾಪುರ, ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ. ಎಲ್ಲರಿಗೂ ನಮಸ್ಕಾರ.